ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂತ ಸ್ವಾಗತ. ಗೌತಮಿ ಜಾಧವ್ ಈಗ ಇವ್ರು ಯಾರಿಗೆ ತಾನೇ ಗೊತ್ತಿಲ್ಲ. ಕರ್ನಾಟಕದೆಲ್ಲೆಡೆ ಫೇಮಸ್ ಆಗಿರುವಂತಹ ಗೌತಮಿ ಜಾಧವ್ ಅವರ ಲೈಫ್ನಲ್ಲಿ ಏನಾಗ್ತಿದೆ? ಬಿಗ್ ಬಾಸ್ Kannada ಸೀಸನ್ 11 ಹೋಗೋ ಮುಂಚೆ ಸೊಸೆನೇ ಎಲ್ಲ, ಸೊಸೆಯ ಬಗ್ಗೆ ಗುಣಗಾನ ಮಾಡುತ್ತಿದ್ದ ಮಾವ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿ ಪೋಸ್ಟ್ಗಳು ಮಾಡ್ತಿರೋದು ಯಾಕೆ ಗೌತಮಿ ವಿರುದ್ಧ? ಅದಲ್ಲದೆ ಗೌತಮಿ ಜಾಧವ್ ಅವರ ಮಾವ ಮಾಡಿರೋ ಪೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡ್ತಿದ್ದೀವಿ ಅಂತಲೇ ಹೇಳ್ಬೋದು. ಈ ಪೋಸ್ಟ್ ಬಗ್ಗೆ ಗೌತಮಿ ಜಾಧವ್ ಅವರು ಏನು ಉತ್ತರ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮಧ್ಯಾಹ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಗೌತಮಿ ಜಾಧವ್ ಯಾರಿಗೆ ತಾನೇ ಗೊತ್ತಿಲ್ಲ. ಬಿಗ್ ಬಾಸ್ ನಂತರ ಎಲ್ಲರ ಮನೆ ಮಾತಾಗಿರೋ ಗೌತಮಿ ಜಾಧವ್ ಅವರು ಪಾಸಿಟಿವಿಟಿ ಎಂಬ ಹೆಸರಿನಲ್ಲಿ ಬಿಗ್ ಬಾಸ್ ಮೇಲೆ ಫೇಮಸ್ ಆದವರು. ಅಷ್ಟೇ ಅಲ್ಲದೆ ಸತ್ಯ ಧಾರಾವಾಹಿಯಲ್ಲಿ ಗೌತಮಿ ಜಾಧವ್ ಅವರ ನಟಿಸುವಾಗ ಅವರ ರಿಯಲ್ ಮಾವ ಅಂದರೆ ಗಂಡನ ತಂದೆಯೂ ಆದ ಖ್ಯಾತ ಸಿನಿ ಪತ್ರಕರ್ತ ಗಣೇಶ್ ಕಾಸರಗೋಡ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಸೊಸೆಯ ಗುಣಗಾನ ಮಾಡುತ್ತಿದ್ದರು. ಅಷ್ಟೇ ಅಲ್ಲದೆ ಮಗ ಸೊಸೆ ಜೊತೆಗಿನ ಫೋಟೋಗಳನ್ನು ಹಂಚಿಕೊಳ್ಳುತ್ತಿದ್ದರು. ಇತ್ತೀಚೆಗೆ ಯಾವ ಇರಲೇ ಇಲ್ಲ ಅಂತ ಹೇಳ್ಬೋದು. ಹೌದು, ಇನ್ನು ಬಿಗ್ ಬಾಸ್ Kannada ಸೀಸನ್ 11 ಶೋಗೆ ಗೌತಮಿ ಜಾಧವ್ ಅವರು ಎಂಟ್ರಿ ಕೊಟ್ಟ ಬಳಿಕ ಗಣೇಶ್ ಕಾಸರಗೋಡು ಅವರು ಯಾವ ಪೋಸ್ಟ್ ಕೂಡ ಹಂಚಿಕೊಂಡಿರಲಿಲ್ಲ. ಆದರೆ ಇತ್ತೀಚೆಗೆ ಅವರು ಪೋಸ್ಟ್ಗಳು ಸಾಕಷ್ಟು ಪ್ರಶ್ನೆಗಳನ್ನು ಹುಟ್ಟಾಕುತ್ತಿದೆ ಅಂತ ಹೇಳ್ಬೋದು. ಹೌದು, ಇನ್ನು ಗೌತಮಿ ಜಾಧವ್ ಅವರು ವನದುರ್ಗೆಯ ಆರಾಧಕರು. ಗೌತಮಿಯವರು ಹೆಲ್ಮೆಟ್ ಆಗುತ್ತಿದ್ದಂತೆಯೇ ಗಣೇಶ್ ಕಾಸರಗೋಡು ಅವರು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕ್ತಾರೆ. ಏನಂತಂದ್ರೆ ಅದು ಬಂದು ಅನ್ಯಾಯದ ಬೇಡಿಕೆಯನ್ನು ಪ್ರಾರ್ಥನೆಯನ್ನು ಮುಲಾಜಿಲ್ಲದೆ ಧಿಕ್ಕರಿಸುವ ತಿರಸ್ಕರಿಸುವ ನಮ್ಮಮ್ಮನ ವನದುರ್ಗೆಯ ನಮೋ ನಮಃ ಅಂತೇಳಿ ಹಾಕ್ತಾರೆ, ಬರ್ಕೊಂಡಿರ್ತಾರೆ ಅವರು ಫೇಸ್ಬುಕ್ನಲ್ಲಿ. ಇದು ಎಲ್ಲ ಕಡೆ ತುಂಬಾನೇ ವೈರಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದಲ್ಲದೆ ಗಣೇಶ್ ಕಾಸರಗೋಡು ಅವರು ಯಾಕೆ ಈ ರೀತಿ ಪೋಸ್ಟ್ ಹಾಕಿದ್ದಾರೆ ಎಂಬುದು ಪ್ರಶ್ನೆ ಬಿತ್ತು. ಈ ಬಗ್ಗೆ ಗೌತಮಿ ಜಾಧವ್ ಅವ್ರನ್ನ ಕೇಳಿದಾಗ ಗೌತಮಿ ಜಾಧವ್ ಅವರು ಈ ರೀತಿ ಉತ್ತರ ಕೊಡ್ತಾರೆ. ನನಗೂ ಸರ್ಪ್ರೈಸ್ ಆಗಿದೆ, ಯಾಕೆ ಈ ರೀತಿ ಪೋಸ್ಟ್ ಹಾಕಿದ್ದಾರೆ ಅಂತ ನನಗೂ ಗೊತ್ತಿಲ್ಲ. ನನ್ನ ಮತ್ತು ಅವರ ಮಧ್ಯೆ ಸರಿಯಾಗಿದೆಯೋ ಇಲ್ಲವೋ ಎನ್ನುವುದನ್ನು ನಾನು ಟಚ್ ಮಾಡುವುದಿಲ್ಲ. ಕುಟುಂಬದ ವಿಷಯ ನಾಲ್ಕು ಗೋಡೆ ಮಧ್ಯೆ ಇರಬೇಕು ಎನ್ನುವುದು ನಾನು ನಂಬಿದ್ದೀನಿ, ಅದನ್ನು ಪಾಲಿಸೋಕೆ ಇಷ್ಟಪಡ್ತೀನಿ ಎಂದು ಗೌತಮಿ ಜಾಧವ್ ಅವರು ಈ ಬಗ್ಗೆ ಒಂದು ಹೇಳಿಕೆ ಕೊಡ್ತಾರೆ. ಈ ಹೇಳಿಕೆ ಬೆನ್ನಲ್ಲೇ ಮತ್ತೆ ಗಣೇಶ್ ಕಾಸರಗೋಡು ಅವರು ಇನ್ನೊಂದು ಪೋಸ್ಟ್ ಹಾಕ್ತಾರೆ. ಆ ಪೋಸ್ಟ್ ಏನಂತಂದ್ರೆ, ಇದಾದ ಬಳಿಕ ಮತ್ತೆ ಗಣೇಶ್ ಕಾಸರಗೋಡು ಅವರು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕ್ತಾರೆ. ಅವ್ರು ಏನ್ ಹೇಳಿದಾರೆ ಆ ಪೋಸ್ಟ್ ಅಲ್ಲಿ ಅಂತಂದ್ರೆ, ಶ್ರಮ ಅರ್ಥವಾದರೆ ಅಪ್ಪ ಅರ್ಥ ಆಗುತ್ತಾನೆ, ಕರುಣೆ ಅರ್ಥವಾದರೆ ತಾಯಿ ಅರ್ಥವಾಗುತ್ತಾಳೆ, ಅಪ್ಪ ಅಮ್ಮನನ್ನು ಬಿಟ್ಟು ಹೆಂಡತಿಯ ಬಾಲ ಹಿಡಿದು ಹೋಗುವ ನಿಯತ್ತಿಲ್ಲದ ಗಂಡು ಮಕ್ಕಳಿಗೆ ಅರ್ಪಣೆ ಎಂದು ಗಣೇಶ್ ಕಾಸರಗೋಡು ಅವರು ಬರ್ಕೊಂಡಿದ್ದಾರೆ. ಈ ಪೋಸ್ಟ್ ಕೂಡ ಮಾಡಿದ್ದಾರೆ. ಗಣೇಶ್ ಕಾಸರಗೋಡು ಅವರ ಪೋಸ್ಟ್ ನೋಡಿ ಕೆಲವರು ಪರೋಕ್ಷವಾಗಿ ಇದು ಗೌತಮಿ ಜಾಧವ್ ದಂಪತಿ ಬಗ್ಗೆ ಮಾತನಾಡುತ್ತಿದ್ದಾರೆ ಎಂದು ಹೇಳ್ತಿದ್ದಾರೆ. ಅದಲ್ಲದೆ ಕಮೆಂಟ್ ಮಾಡಿದ್ದಾರೆ. ಇನ್ನು ಕೆಲವೊಬ್ರು ಈ ರೀತಿ ಕಮೆಂಟ್ಸ್ ಮಾಡ್ತಿದ್ದಾರೆ, ಇನ್ನು ಮದುವೆಯಾಗಿ ಬಂದು ಹೆಂಡತಿ ಜೊತೆಗಿರೋದು ಗಂಡನ ಧರ್ಮ ಎಂದು ಕೂಡ ಗೌತಮಿ ಫ್ಯಾನ್ಸ್ ಅವರು ಕಮೆಂಟ್ ಮಾಡ್ತಿದ್ದಾರೆ. ಗೌತಮಿ ಜಾಧವ್ ಅವರು ಬಿಗ್ ಬಾಸ್ ಮನೇಲಿ 15 ವಾರಗಳ ಕಾಲ ಬಿಗ್ ಬಾಸ್ ಆಟ ಆಡಿ ಬಂದವರು. ಅದಲ್ಲದೆ ಗೌತಮಿ ಜಾಧವ್ ಅವರು ಅಂಜು ಮೋಕ್ಷಿತ ಅವರ ಸ್ನೇಹ ಬಿಗ್ ಬಾಸ್ ಮೇಲೆ ಭಾರಿ ಚರ್ಚೆ ಆಗಿತ್ತು ಅಂತಲೇ ಹೇಳ್ಬೋದು. ಆದರೆ ಎಸ್ಪೆಷಲಿ ಗೌತಮಿ ಹಾಗೂ ಮಂಜು ಅವರ ಗೆಳತಿ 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 ಮತ್ತು ಗೆಳೆಯ ಸ್ನೇಹ ಅಂತೂ ಹೊರಗಡೆ ತುಂಬಾ ಟ್ರೋಲ್ ಕೂಡ ಆಗಿತ್ತು. ಇದಲ್ಲದೆ ಈ ಮಾತು ಫಿನಾಲೆ ಕೂಡ ವ್ಯಕ್ತವಾಗಿತ್ತು ಅಂತ ಹೇಳ್ಬೋದು. ಆಗ ಗೌತಮಿ ಜಾಧವ್ ಅವರು ಹೇಳ್ತಾರೆ, ನನ್ನ ಆಟಕ್ಕೋಸ್ಕರ ನನ್ನ ಸ್ನೇಹನ ಮುರಿಯೋಕ್ಕಾಗಲ್ಲ ಅಂತ ಹೇಳಿ ಕಡ್ಡಿ ಮುರಿದಂಗೆ ಹೇಳ್ತಾರೆ ಅಂತಲೇ ಹೇಳ್ಬೋದು ಗೌತಮಿ ಜಾಧವ್ ಅವರು. ಯಾವುದೇ ಕಾರಣಕ್ಕೂ ನಾನು ಆಟಕ್ಕೋಸ್ಕರ ನನ್ನ ಸ್ನೇಹನ ಬಳಸ್ಕೊಡಲ್ಲ ಅಂತ ಕೂಡ ಹೇಳಿದ್ರು ಅವರು ಗೌತಮಿ ಜಾಧವ್ ಅವರು. ಆಟಕ್ಕೋಸ್ಕರ ಸ್ನೇಹ ಬಿಡೋಕ್ಕಾಗಲ್ಲ ಅಂತಾನು ಹೇಳಿದ್ರು, ಕಡ್ಡಿ ಮುರಿದಂಗೆ ಹೇಳ್ತಿದ್ರು ಗೌತಮಿ ಜಾಧವ್ ಅವರು. ಇನ್ನು ಅಭಿಷೇಕ್ ಗೌತಮಿ ಅವ್ರ ಬಗ್ಗೆ ನೋಡೋದಾದ್ರೆ, ಅಭಿಷೇಕ್ ಮತ್ತು ಗೌತಮಿ ಇಬ್ಬರು ಪ್ರೀತಿಸಿ ಮದುವೆ ಆದವರು. ಹೌದು, ಪ್ರೀತಿಸಿ ಮದುವೆಯಾಗಿ ಮನೆಯೆಲ್ಲ ಒಪ್ಪಿಸಿ ಮದುವೆ ಆದವರು. ಎರಡು ಕುಟುಂಬಗಳು ಒಪ್ಕೊಂಡು ಮದುವೆ ಮಾಡಿಸಿದ್ರು ಇವರಿಗೆ. 2019ರಲ್ಲಿ ಅಭಿಷೇಕ್ ಹಾಗೂ ಗೌತಮಿ ಅವರು ವೈವಾಹಿಕ ಜೀವನಕ್ಕೆ ಕಾಲಿಡ್ತಾರೆ. ಅದಲ್ಲದೆ ಗೌತಮಿ ಅವರು ಶ್ವಾನಪ್ರಿಯ ಅಂತಲೇ ಹೇಳ್ಬೋದು. ಅವ್ರ ಮನೇಲಿ ಮೂರು ಶ್ವಾನಗಳು ಸಾಕಿದಾರೆ ಅಂತ ಹೇಳ್ಬೋದು. ಅದಲ್ಲದೆ ಇದೆಲ್ಲ ನೋಡ್ತಿದ್ರೆ ಮಾವ ಹಾಗೂ ಸೊಸೆ ಮಧ್ಯೆ ಬಿರುಕು ಬಿದ್ದಿರಂತೆ ಎದ್ದು ಕಾಣ್ತಿದೆ ಅಂತ ಹೇಳ್ಬೋದು. ಅದು ಸಣ್ಣದಾಗಿ ಬಿದ್ದಿದೇನೋ ದೊಡ್ಡದಾಗಿ ಬಿದ್ದಿರೋ ಗೊತ್ತಿಲ್ಲ, ಆದ್ರೆ ಬಿರುಕು ಬಿದ್ದಿರಂತೆ ಎದ್ದು ಕಾಣ್ತಿದೆ ಅಂತ ಕಮೆಂಟ್ಗಳಂತೂ ಸುರಿಮಳೆ ಆಗ್ತಿದೆ ಅಂತಲೇ ಹೇಳ್ಬೋದು. ಅದಲ್ಲದೆ ಗಣೇಶ್ ಕಾಸರಗೋಡ್ ಈ ಬಗ್ಗೆ ಹೇಳಿಕೆ ಕೊಡ್ತಲ್ಲ ಸ್ಟಾರ್ಟಿಂಗ್, ಆ ಹೇಳಿಕೆ ಬಗ್ಗೆ ಗೌತಮಿ ಜಾಧವ್ ಅವರು ಕೇಳಿದಾಗ ಅವರು ಬಿರುಕು ಬಿದ್ದಿರಂತ ನಿಜ ಅನ್ನೋ ರೀತಿಯಲ್ಲೇ ಮಾತಾಡ್ತಾರೆ ಅವ್ರು. ಯಾಕಂತಂದ್ರೆ ಇವೆಲ್ಲ ನಾವು ಗೋಡೆ ಮಧ್ಯೆ ಇರಬೇಕು ಅಂತಾನೆ ವ್ಯಕ್ತಪಡಿಸ್ತಾರೆ ಹೊರತು ಅದು ಸುಳ್ಳಂತ ಅವ್ರು ಎಲ್ಲೂ ಕೂಡ ವ್ಯಕ್ತಪಡಿಸಲ್ಲ ಅಂತಾನೆ ಹೇಳ್ಬೋದು. ಇದು ಬೆನ್ನಲ್ಲೇ ಕಾಸರಗೋಡು ಅವರು ಮತ್ತೆ ಗಣೇಶ್ ಕಾಸರಗೋಡು ಅವರು ಮತ್ತೆ ಪೋಸ್ಟ್ ಹಾಕೋದು ನೋಡಿದ್ರೆ ಬಿರುಕು ಬಿದ್ದಿರಂತ ನಿಜ ಅಂತಾನೆ ಹೇಳ್ಬೋದು. ಅದಲ್ಲದೆ ಬಿಗ್ ಬಾಸ್ ಮುಂಚೆ ಸೊಸೆನೇ ಇಲ್ಲ ಅಂತ ಅಂತಿದ್ದ ಗಣೇಶ್ ಕಾಸರಗೋಡು ಅವರು ಬಿಗ್ ಬಾಸ್ ನಂತರ ಸೊಸೆ ಬಗ್ಗೆ ಏನು ಇಲ್ಲ ಅಂತಿದ್ದಾರೆ ಅಂತಲೇ ಹೇಳ್ಬೋದು. ಅದಲ್ಲದೆ ಈ ಪೋಸ್ಟ್ಗಳ ಬಗ್ಗೆ ಅದು ನಿಮಗೆ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಅದಲ್ಲದೆ ಆದಷ್ಟು ಬೇಗ ಸೊಸೆ ಹಾಗೂ ಮಾವನ ಮಧ್ಯೆ ಇರೋ ಮನಸ್ತಾಪ ದೂರ ಆಗಲಿ ಮತ್ತು ಇವ್ರು ಖುಷಿ ಖುಷಿಯಾಗಿಂದ ಇರಲಿ ಅಂತ ಕೇಳ್ಕೊಳ್ಳೋಣ. ಇದ್ರ ಬಗ್ಗೆ ನಿಮಗೆ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬಾಯ್.